ಎಲ್ಲ ಮೇಲೆ ಕಿತ್ಕೊಳ್ರಿ ಹಿಂಗೆ. ಅಪ್ಪ, ಎಲ್ಲ ಹೆಲ್ಮೆಟ್ ಹಾಕೊಂಡು ಕೇಳಿಸ್ಕೊಂತ್ರ?
ನಾಗೇಶಣ್ಣ.
ಎಲ್ಲ ಹೆಲ್ಮೆಟ್ ಹಾಕೊಂಡು ಗಾಡಿ ಚಲಾಯಿಸ್ಬೇಕು. ದಾಖಲಾತಿಗಿಲ್ದಂಗೆ ಗಾಡಿ ಚಲಾಯಿಸಂಗಿಲ್ಲ. ಏನಪ್ಪ, ತಿರುಪತಿ, ಧರ್ಮಸ್ಥಳ ಎಲ್ಲನ ಹೋದ್ರೆ ಮನೆ ಬೀಗ ಹಾಕಿ ಹೋಗ್ಬಾರ್ದು. ಮನೆಯಲ್ಲಿ ನಿಮ್ಮ ಸ್ವಂತವ್ರನ್ನ ಮಲಗಿಸ್ಬಿಟ್ಟು ಹೋಗ್ಬೇಕು. ಆಮೇಲೆ ಒಡವೆಗಳು, ಹಣವನ್ನು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ಕೋಬೇಕು. ಆಮೇಲೆ ಅವರು ಇವರು ಬಂದರೆ, ನಮ್ಮೂರಲ್ಲಿ ಯಾರಾದರೂ ಬಂದು ನಿಮಗೆ ಯಾಮಾರಿಸಿದ್ರೆ ಯಾಮಾರಬಾರ್ದು. ಅವ್ರು ಟಕ್ಕನ್ ಬಂದ ತಕ್ಷಣ, ಹೊಸ ಮುಖಗಳು ಬಂದರೆ ಅವ್ರ ಫೋಟೋ ಇಟ್ಕೊಳ್ಳಿ, ಅವ್ರ ಗಾಡಿ ನಂಬರ್ ಇಟ್ಕೊಳ್ಳಿ, ಟಕ್ಕನ್ ನಮ್ಗೆ ಫೋನ್ ಮಾಡಿ. ನಿಮ್ಮೂರು ಬೀಟ್ ಕಾನ್ಸ್ಟೇಬಲ್ ಬರ್ತಾರಾ? ಯಾವುದೇ ಸಮಸ್ಯೆ ಇದ್ರೆ 112 ಕರೆ ಮಾಡಿ, 112 ಕರೆ ಮಾಡಿ. ಒಂದು ಪ್ರಮಾಣ ಮಾಡ್ತೀರಾ? ಮಾಡಿ. ಕೈ ಹಾಕಿ.
ಪ್ರಮಾಣವಾಗಿ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ತೀನಿ, ನೀವು ಹೇಳ್ರಿ. ಯಾವ್ರು? ನಾವು ಹುನ್ಕುಂದ ಗ್ರಾಮಸ್ಥರು ಪ್ರಮಾಣ ಮಾಡೋದು ಏನೆಂದರೆ, ನಮ್ಮೆಲ್ಲ ಟೂ ವೀಲರ್ಗಳು ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೊಳ್ತೀವಿ.
ನಾವು ಹುನ್ಕುಂದ ಗ್ರಾಮಸ್ಥರು ಪ್ರಮಾಣ ಮಾಡೋದೇನೆಂದ್ರೆ, ನಮ್ಮೆಲ್ಲ ಟೂ ವೀಲರ್ಗಳು ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೊಳ್ತೀವಿ.
ಎಲ್ಲ ದಾಖಲಾತಿಗಳನ್ನು ನಮ್ಮ ಜೋಬಲ್ಲಿ ಅಥವಾ ಗಾಡಿ ಡಿಕ್ಕಿಯಲ್ಲಿ ಇಟ್ಕೊಂಡು ಗಾಡಿ ಓಡಿಸ್ತೀವಿ.
ಎಲ್ಲ ದಾಖಲಾತಿಗಳನ್ನು ನಮ್ಮ ಜೋಬಲ್ಲಿ ಗಾಡಿಯಲ್ಲಿ ಇಟ್ಕೊಂಡು ಗಾಡಿ ಓಡಿಸ್ತೀವಿ.
RC, insurance, licence ಕಡ್ಡಾಯವಾಗಿ ಇಟ್ಕೊಳ್ತೀವಿ.
RC, insurance, licence ಇಟ್ಕೊಳ್ತೀವಿ.
ನಾವು ತಿರುಪತಿ, ಧರ್ಮಸ್ಥಳ ಇನ್ನಿತರೆ ವಿಷಯಗಳು ಊರು ಬಿಟ್ಟು ಹೋಗುವಾಗ ಮನೆಯಲ್ಲಿ ಯಾವುದೇ ಒಡವೆ ಹಣವನ್ನು ಇಡುವುದಿಲ್ಲ.
ನಾವು ತಿರುಪತಿ, ಧರ್ಮಸ್ಥಳ ಹೋಗುವಾಗ ಮನೆಯಲ್ಲಿ ಯಾವುದೇ ಒಡವೆ ಹಣವನ್ನು ಇಡುವುದಿಲ್ಲ.
ಬ್ಯಾಂಕಲ್ಲಿ ಜೋಪಾನವಾಗಿ ಇಟ್ಟುಕೊಳ್ತೇವೆ.
ಬ್ಯಾಂಕಲ್ಲಿ ಜೋಪಾನವಾಗಿ ಇಟ್ಕೊಳ್ತೀವಿ.
ನಮ್ಮ ಟೂ ವೀಲರ್ಗಳನ್ನು ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಲಾಕ್ ಮಾಡಿ ಇಟ್ಕೊಂತೇವೆ.
ನಮ್ಮ ಟೂ ವೀಲರ್ಗಳನ್ನು ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಲಾಕ್ ಮಾಡಿ ಇಟ್ಕೊಳ್ತೀವಿ.
ನಮ್ಮ ಟೂ ವೀಲರ್ಗಳಲ್ಲಿ ಟ್ರಿಪಲ್ ರೈಡು ಹಾಕುವುದಿಲ್ಲ.
ನಮ್ಮ ಟೂ ವೀಲರ್ಗಳಲ್ಲಿ ಹಾಕೋದಿಲ್ಲ.
ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಪೊಲೀಸ್ ಇಲಾಖೆ.
ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು